ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನನ್ನ ನವೀನ್ ಕುಮಾರ್, ಉದ್ಯಮ ಮಿತ್ರ ಫೌಂಡರ್. ಹೊಸ ಉದ್ಯಮವನ್ನು ಪ್ರಾರಂಭ ಮಾಡೋದಕ್ಕೆ ಇರ್ತಕ್ಕಂತಹ ಸರ್ಕಾರದ ಸಬ್ಸಿಡಿ ಸಾಲ ಸೌಲಭ್ಯಗಳ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಇದು ಖಂಡಿತ ಮನರಂಜನಾ ವಿಡಿಯೋ ಅಲ್ಲ, ನಿಮ್ಮ ಬದುಕು ಬದಲಾಯಿಸ್ತಕ್ಕಂಥ ವಿಡಿಯೋ. ಯಾರಿಗೆ ಬದುಕು ಬದಲಾಯಿಸ್ಕೋಬೇಕು ಅಂತ ಅನಿಸುತ್ತೆ, ಯಾರು ಹೊಸ ಉದ್ಯಮಗಳನ್ನು ಮಾಡಬೇಕು ಅಂತ ಇದ್ದೀರ, ಖಂಡಿತ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಯಾವುದೇ ಶ್ಯೂರಿಟಿ ಇಲ್ದಂಗೆ, ಯಾವುದೇ ಗ್ಯಾರಂಟಿ ಇಲ್ದಂಗೆ, ವಿತೌಟ್ ಕೊಲ್ಯಾಟ್ರಲ್ ಅಂತ ಏನು ನಾವು ಕರಿತೀವಿ, ನಿಮಗೆ ಐವತ್ತು ಲಕ್ಷದವರೆಗೂ ಕೂಡ ಸಾಲದ ಜೊತೆಗೆ ಸಬ್ಸಿಡಿಯನ್ನು ಪಡೆಯೋದಕ್ಕೂ ಕೂಡ ಅವಕಾಶಗಳಿದ್ದಾವೆ. ಅದು ಯಾವ ಯೋಜನೆಗಳಲ್ಲಿ ಪಡೆಯುವುದು, ಹೇಗೆ ಪಡಿಬೋದು, ನಾವು ಅದಕ್ಕೆ ಹೇಗೆ ಸಿದ್ಧ ಆಗಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಮತ್ತು ಇದರಲ್ಲಿ ನಿಮ್ಗೆ ಏನೇ ಪ್ರಶ್ನೆಗಳಿದ್ರು, ಏನೇ ಡೌಟ್ಗಳಿದ್ರು, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದ್ರು, ಯಾವುದೇ ತಪ್ಪು ಕಲ್ಪನೆಗಳಿದ್ರೂ ಕೂಡ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದೆಲ್ಲದಕ್ಕೂ ಕೂಡ ನಿಮಗೆ ಉತ್ತರನ ಕೊಡ್ತಾ ಇದ್ದೀನಿ. ಖಂಡಿತ ವಿಡಿಯೋನ ಪೂರ್ತಿ ನೋಡಿ. ಮತ್ತು ಈ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಹೊಸ ಉದ್ಯಮಗಳನ್ನು ಪ್ರಾರಂಭ ಮಾಡಬೇಕು ಅಂತ ಇದ್ದೀರಾ, ನೀವು ಯಾವ ಉದ್ಯಮಗಳನ್ನು ಪ್ರಾರಂಭ ಮಾಡಬೇಕು, ಆ ಉದ್ಯಮನ ನಾನು ಹೇಗೆ ನಡೆಸಬೇಕು, ಆ ಉದ್ಯಮದಿಂದ ನಾನು ಹೇಗೆ ಲಾಭ ಪಡಿಬೇಕು ಅನ್ನೋದ್ರ ಬಗ್ಗೆ ಖಂಡಿತ ನೀವು ಯೋಚನೆ ಮಾಡಬೇಕು. ಆದರೆ ಹಣಕಾಸಿನ ಬಗ್ಗೆ ಖಂಡಿತ ಯೋಚನೆ ಮಾಡಬೇಡಿ. ನಿಮಗೆ ಬಂಡವಾಳ ಕೊಡೋದಕ್ಕೆ, ನಿಮಗೆ ಸಬ್ಸಿಡಿ ಕೊಡೋದಕ್ಕೆ ನಮ್ಮ ಸರ್ಕಾರ ರೆಡಿ ಇದೆ, ಕೊಡುತ್ತೆ. ಅದರ ಸದ್ಬಳಕೆಯನ್ನು ನೀವು ಪಡಿಬೇಕು. ಆದರೆ ಅದು ಹೇಗೆ ಪಡಿಬೇಕು ಅನ್ನೋ ನಾಲೆಡ್ಜು ನಮಗೆ ಇರಬೇಕು. ಸೊ ನಿಮಗೆಲ್ಲರಿಗೂ ಅನ್ಸ್ಬೋದು, ಸಬ್ಸಿಡಿ ಸಾಲಗಳು ನಮಗೆ ಸಿಗಲ್ಲ, ಅದು ಯಾರಿಗೋ ಸಿಗುತ್ತೆ, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು. ನಾವು ಅರ್ಜಿ ಹಾಕಿದ್ವಿ, ನಮಗೆ ಬರಲಿಲ್ಲ, ಅವ್ರಿಗೆ ಬಂತು, ಅರ್ಜಿ ಪಾಸಾಗಿ ಬಂತು, ಆದರೆ ಬ್ಯಾಂಕ್ನವ್ರು ಕೊಡಲಿಲ್ಲ. ಎಸ್ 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 ನಿಮಗೆಲ್ಲ ಗೊತ್ತಿದ್ರೆ ಎಲ್ಲರ ಹತ್ರನೂ ಜಮೀನಿದೆ, ಎಲ್ಲರ ಹತ್ರನೂ ಅಡಿಕೆ ತೋಟಗಳಿದ್ದಾವೆ. ಹಾಗಂತ ಹೇಳಿ ಯಾರ್ದೋ ಒಂದು ಜಮೀನಲ್ಲಿ ಅಡಿಕೆ ಚೆನ್ನಾಗಿ ಬೆಳೆ ಬರಲಿಲ್ಲ ಅಂದರೆ ಅಡಿಕೆನೇ ಸರಿ ಇಲ್ಲ ಅನ್ನೋಕ್ಕಾಗುತ್ತಾ? ಅಡಿಕೆಗೆ ಬೆಲೆ ಇಲ್ಲ ಅನ್ನೋಕ್ಕಾಗುತ್ತಾ? ಇಲ್ಲ. ಅಲ್ಲೇನೋ ನಾವು ಕೃಷಿ ಮಾಡಲ್ಲಿ ವ್ಯತ್ಯಾಸಗಳಾಗಿದ್ದಾವೆ ಅನ್ನೋದನ್ನು ನಾವು ಮೊದಲು ಮನವರಿಕೆ ಮಾಡಬೇಕು. ಭೂಮಿ ತಾಯಿಗೆ ನಾವು ಸೇವೆ ಮಾಡಿದರೆ ಭೂಮಿ ಫಲ ಕೊಟ್ಟೇ ಕೊಡ್ತಾಳೆ. ಅದು ಬಡವ ಆಗಲಿ, ಶ್ರೀಮಂತ ಆಗಲಿ, ಒಳ್ಳೆಯನಾಗಲಿ, ಕೆಟ್ಟವನಾಗಲಿ, ಅದು ಫಲ ಕೊಡುತ್ತೆ. ಅದು ಪ್ರಕೃತಿ. ಅದೇ ರೀತಿಯೇ ಇದು ಕೂಡ ಬ್ಯಾಂಕ್ ಮತ್ತು ಸರ್ಕಾರ, ಇಲ್ಲಿ ಕೂಡ ಯಾವುದೇ ವ್ಯತ್ಯಾಸಗಳಿಲ್ಲ, ಭೇದ ಭಾವಗಳಿಲ್ಲ. ಅವರು ಕೂಡ ನಿಮ್ಮ ಕೃಷಿ, ಕೃಷಿ ಅಂದರೆ ಏನು, ಡಾಕ್ಯುಮೆಂಟೇಷನ್. ಅವ್ರು ಕೇಳೋದೇನು, ನಿಮ್ಮ ಹತ್ರ ಜೆರಾಕ್ಸ್ ಹಾಳೆಗಳು ಮಾತ್ರ ಅವ್ರು ಕೇಳ್ತಾರೆ. ಆ ಥರದ ಜೆರಾಕ್ಸ್ ಹಾಳೆಗಳನ್ನು ಅವ್ರು ಯಾವುದನ್ನೇ ಕೇಳ್ತಾರೋ ಅದನ್ನು ನಾವು ಸರಿಯಾಗಿ ಕೊಡಬೇಕು. ನಾವೆಲ್ಲರದ್ದು ಏನು ಅನ್ನಿಸ್ತೀವಿ, ನಾವೆಲ್ಲರೂ ಹೋದ ತಕ್ಷಣ ಯಾರ್ದೋ ಹತ್ರ ಇಂಟ್ರೆಸ್ಟಿಗೆ ಹಣ ಕೇಳ್ತೀವಿ, ಅವ್ರು ಕೊಟ್ಟು ಬಿಡ್ತಾರಲ್ಲ, ಆ ರೀತಿ ಬ್ಯಾಂಕ್ ಕೊಡಲಿ ಅಂತ ಬಯಸ್ತೀವಿ. ಅಥವಾ ಯಾವುದೋ ಒಂದು ಈಗ ಯಾವುದೋ ಒಂದು ಖಾಸಗಿ ಗೋಲ್ಡ್ ಫೈನಾನ್ಸ್ಗಳಿಗೆ ಹೋಗಿ ನಾವು ಬಂಗಾರನ ಅಡ ಇಡ್ತೀವಿ. ಅಡ ಇಟ್ಟ ತಕ್ಷಣವೇ ಟಕ್ಕನೆ ಅವ್ರು ಕ್ಯಾಶನ್ನು ಟಕ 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 ಎಣಿಸಿ ನಮಗೆ ಕೊಟ್ಬಿಡ್ತಾರೆ. ಸೊ ಆ ರೀತಿ ನಮಗೆ ಸಬ್ಸಿಡಿ ಸಾಲಗಳನ್ನು ಕೊಡಲಿ ಅಂತ ಹೇಳಿ ನಾವು ಬಯಸ್ತೀವಿ. ಬಟ್ ವಾಸ್ತವ ಅದಲ್ಲ. ಯಾಕಂದರೆ ಸರ್ಕಾರ ನಮ್ಮ ಹತ್ರ ಯಾವುದೇ ಗ್ಯಾರಂಟಿ ತಗೊಳ್ತಾ ಇಲ್ಲ, ಯಾವುದೇ ಕೊಲ್ಯಾಟ್ರಲ್ ತಗೊಳ್ತಾ ಇಲ್ಲ, ಯಾವುದೇ ಶ್ಯೂರಿಟಿ ತಗೊಳ್ತಾ ಇಲ್ಲ, ಮತ್ತು ಯಾರ ಜಾಮೀನ್ದಾರಗಳನ್ನು ಕೂಡ ಒಂದು ಸೈನ್ ಹಾಕ್ಸ್ಕೊಳ್ಳಲ್ಲ. ಕೇವಲ ನಿಮ್ಮ ಬಿಸ್ನೆಸ್, ನಿಮ್ಮ ಉದ್ಯಮನ ನೋಡಿ ನಿಮಗೆ ಐವತ್ತು ಲಕ್ಷದವರೆಗೂ ಕೂಡ ಸಬ್ಸಿಡಿಯನ್ನು ಕೊಟ್ಟು ನಿಮಗೆ ಉದ್ಯಮವನ್ನು ಪ್ರಾರಂಭ ಮಾಡಿಸ್ತದೆ. ಹಾಗಾಗಿ ಸರ್ಕಾರ ಸಾಕಷ್ಟು ನಿಮ್ಮನ್ನು ಸ್ಕ್ಯಾನ್ ಮಾಡುತ್ತೆ. ಆ ಸ್ಕ್ಯಾನ್ ಮಾಡೋಕ್ಕೆ ಏನು ಕೇಳುತ್ತೆ? ಒಂದಷ್ಟು ದಾಖಲೆಗಳು ಕೇಳುತ್ತೆ. ಆ ದಾಖಲೆಗಳನ್ನು ನಾವು ಸರಿಯಾಗಿ ಸಲ್ಲಿಸಿದರೆ ಸಾಕು, ನೂರಕ್ಕೆ ನೂರು ನಾವು ಸಬ್ಸಿಡಿ ಸಾಲ ಸೌಲಭ್ಯಗಳನ್ನು ಪಡೆಯೋದಕ್ಕೂ ಅವಕಾಶ ಇದೆ. ಆ ರೀತಿ ಯಾವ ದಾಖಲೆಗಳು ಬೇಕು ಅನ್ನೋದನ್ನು ನಾನು ನಿಮಗೆ ಮುಂದಿನ ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದು ಮನರಂಜನಾ ವಿಡಿಯೋ ಅಲ್ಲ, ನಿಮ್ಮ ಬದುಕು ಬದಲಾಯಿಸ್ತಕ್ಕಂಥ ವಿಡಿಯೋ. ಖಂಡಿತ ಇದರ ಉಪಯೋಗನ ನೀವು ಪಡ್ಕೊಳ್ಳಿ ಅಂತ ಹೇಳಿ ವಿನಂತಿಯನ್ನು ನಾನು ಮಾಡ್ತಾ ಇದ್ದೀನಿ. ಹೊಸ ಉದ್ಯಮವನ್ನು ಪ್ರಾರಂಭಿಸಲು ಎರಡು ರೀತಿಯ ಸಾಲ ಸೌಲಭ್ಯಗಳನ್ನು ಸರ್ಕಾರ without collateral, without surety, without guarantee ಕೊಡ್ತಾ ಇದೆ. ಯಾವ ರೀತಿ ಇದು? ಒಂದು ಸಬ್ಸಿಡಿ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇದೆ, ಇನ್ನೊಂದು ವಿತೌಟ್ ಸಬ್ಸಿಡಿ ಸಾಲ ಸೌಲಭ್ಯಗಳನ್ನು ಕೊಡುತ್ತೆ. ಈಗ ನೀವು ಸೇವಾ ವಲಯ ಅಂದರೆ ಸರ್ವೀಸ್ ಸೆಕ್ಟರ್ ಅಂತ ಕರೀತಾರೆ. ಸರ್ವೀಸ್ ಸೆಕ್ಟರ್ ಮತ್ತು ಉತ್ಪಾದನಾ ವಲಯ, ಪ್ರೊಡಕ್ಷನ್, ತಯಾರಿಕೆ, ಮ್ಯಾನುಫ್ಯಾಕ್ಚರಿಂಗ್ ವಲಯಗಳಲ್ಲಿ ಏನಾದರೂ ನೀವು ಉದ್ಯಮನ ಪ್ರಾರಂಭ ಮಾಡಿದರೆ ನಿಮಗೆ ಸರ್ಕಾರ ಸಬ್ಸಿಡಿಯನ್ನು ಕೊಟ್ಟು ಉದ್ಯಮವನ್ನು ಪ್ರಾರಂಭ ಮಾಡ್ತದೆ. ಇನ್ನು ಕೆಲವು ಉದ್ಯಮಿಗಳು ಆಗಬೇಕು ಅಂತ ಕನಸು ಕಂಡವರು ವ್ಯಾಪಾರನ ಮಾಡ್ತಾರೆ, ಟ್ರೇಡಿಂಗನ್ನು ಮಾಡ್ತಾರೆ. ಅಂಥವ್ರಿಗೆ ಸಬ್ಸಿಡಿಗಳ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಅಂಥವ್ರಿಗೆ without guarantee, without surety up to two crore, ಎರಡು ಕೋಟಿವರೆಗೂ ಕೂಡ ಸಾಲ ತಗೊಳ್ಳೋದಕ್ಕೆ ಅವಕಾಶಗಳಿದ್ದಾವೆ. ಆದರೆ ಆ ಉದ್ಯಮ ಯಾವುದು, ಅದು ಹೇಗೆ ನಡೀತದೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಬೇಕಾಗುತ್ತೆ, ಬ್ಯಾಂಕಿಗೆ ಸಲ್ಲಿಸಬೇಕಾಗುತ್ತೆ. ಬಟ್ ಆದರೆ ಈ ದಿನ ಈ ವಿಡಿಯೋದಲ್ಲಿ ನಾವು ಸಬ್ಸಿಡಿ ಸಾಲಗಳ ಬಗ್ಗೆ ಮಾತ್ರ ಇಣುಕು ನೋಡೋಣ. ಸೊ ಅದರಲ್ಲಿ ಒಂದು ಯೋಜನೆ ಬಗ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಸೊ ಒಂದು ಯೋಜನೆ, the most successful ಯೋಜನೆ ಅಂತ ಹೇಳಿದರೆ ಇಡೀ ದೇಶದ ಸಬ್ಸಿಡಿ ಸಾಲ ಸೌಲಭ್ಯಗಳ ಬಗ್ಗೆ ಅತಿ ಹೆಚ್ಚು ಅತಿ ಹೆಚ್ಚು ಅತಿ ಹೆಚ್ಚು ಜನರು ಲಾಭನ ಪಡೆದೇ ಪಡೆದಿರ್ತಕ್ಕಂಥದ್ದು ಮತ್ತು ಇವತ್ತು ಕೂಡ ಸಕ್ಸಸ್ಫುಲ್ಲಿಯಾಗಿ ನಡೀತಾ ಇರೋಂಥ ಒಂದು ಅದ್ಭುತವಾದಂಥ ಯೋಜನೆ ಯಾವ್ದಾದ್ರು ಇದ್ದರೆ ಅದು Prime Minister Employment Generation Programme, P M E G P ಅಂತ ಏನು ಕರಿತೀವಿ ಆ ಪ್ರೋಗ್ರಾಮ್. ಅದರದ್ದು ಅಂಕಿ ಅಂಶನ ನಿಮಗೆ ಜಸ್ಟ್ ಹಾಗೆ ಮಾಹಿತಿಯನ್ನು ಕೊಡೋದಕ್ಕೆ ಹೇಳ್ತೀನಿ. ಕಳೆದ ಎರಡು ಸಾವಿರದ ಹದಿನಾರು ಅಂದರೆ ಕಳೆದ ಒಂಬತ್ತು ವರ್ಷದಿಂದ ಸರ್ಕಾರ ಎಷ್ಟು ಜನಕ್ಕೆ ಸಬ್ಸಿಡಿಯನ್ನು ಕೊಟ್ಟಿದೆ ಅನ್ನೋದನ್ನು ನಿಮಗೆ ಈ ಸ್ಕ್ರೀನಲ್ಲಿ ನೀವು ನೋಡಿ, ನಾನು ಖಂಡಿತ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಕಳೆದ ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಕೂಡ ಏಳು ಲಕ್ಷದ ಹದಿಮೂರು ಸಾವಿರದ ಒಂಬೈನೂರ ಮೂವತ್ತೇಳು ಪ್ರಾಜೆಕ್ಟ್ಗಳಿಗೆ ಸರ್ಕಾರ ಸಾಲನ ನೀಡಿದೆ. ಅದರಿಂದ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದೆ. ಸೊ ಇದುವರೆಗೂ ಮಾರ್ಜಿನ್ ಮನಿ ಕ್ಲೈಮ್ ಮಾಡೋದಕ್ಕೆ, ಮಾರ್ಜಿನ್ ಮನಿನ ಕ್ಲೈಮ್ ಮಾಡೋದಕ್ಕೆ ಅರ್ಜಿ ಸಲ್ಲಿಸಿರುವ ಮೊತ್ತ ಎಷ್ಟು ಅಂತ ಹೇಳಿದರೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರದ ಏಳುನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ಸರ್ಕಾರ ಸಬ್ಸಿಡಿ ಸಾಲ ಸೌಲಭ್ಯ ಕೊಡೋದಕ್ಕೆ ಬ್ಯಾಂಕುಗಳು ಅರ್ಜಿಯನ್ನು ಸಲ್ಲಿಸಿದ್ದಾವೆ. ಅದರಲ್ಲಿ ಅದರಲ್ಲಿ ಇದುವರೆಗೂ ಎಷ್ಟು ಹಣ ಬ್ಯಾಂಕಿಗೆ ತಲುಪಿದೆ ಅಂತ ಹೇಳಿದರೆ ಐದು ಲಕ್ಷದ ತೊಂಬತ್ತೊಂದು ಸಾವಿರದ ನಲವತ್ತಾರು ಪ್ರಾಜೆಕ್ಟ್ಗಳ ನಲವತ್ತಾರು ಪ್ರಾಜೆಕ್ಟ್ಗಳ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ನೂರ ಹದಿನಾರು ಕೋಟಿ, ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ನೂರ ಹದಿನಾರು ಕೋಟಿ ರೂಪಾಯಿಗಳನ್ನು ಕಳೆದ ಒಂಬತ್ತು ವರ್ಷದಲ್ಲಿ ಸರ್ಕಾರ ಎರಡು ಸಾವಿರದ ಎರಡು ಸಾವಿರದ ಹದಿನಾರರಿಂದ ಜುಲೈ ಜುಲೈ ಒಂದು ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಕೂಡ ಹತ್ತತ್ರ ಎರಡು ಲಕ್ಷ ಕೋಟಿನ ಇವತ್ತು ಸರ್ಕಾರ ಸಬ್ಸಿಡಿ ಮೊತ್ತವಾಗಿ ನಮ್ಮ ದೇಶದ ನಾಗರಿಕರ ಉದ್ಯೋಗ ಸೃಷ್ಟಿಗೆ ರಿಲೀಸ್ ಮಾಡಿದೆ. ಸೊ ಹಾಗಾದರೆ ನನಗೆ ಸಿಕ್ಕಿಲ್ಲ, ನಾನು ಅರ್ಜಿ ಹಾಕಿದೆ, ನನಗೆ ಬ್ಯಾಂಕ್ ಕೊಟ್ಟಿಲ್ಲ ನನಗೆ, ಸೊ ಇದನ್ನು ಪಡೆಯೋದಕ್ಕೆ ನಾನೇನು ಮಾಡಬೇಕು? ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು. Thank you.